ಪ್ರತಿದಿನ ರಾತ್ರಿ ಏಳು ಗಂಟೆಗೆ ಮೊದಲು ಊಟ ಮಾಡಿದರೆ ಐದು ಪ್ರಯೋಜನಗಳಿವೆ. ಅವು ಯಾವುವು ಗೊತ್ತಾ? ಕೆಲವರು ರಾತ್ರಿ ಊಟ ಅಂದ್ರೆ ರಾತ್ರಿ ಎಂಟು ಗಂಟೆ, ಹತ್ತು ಗಂಟೆ, ಹನ್ನೊಂದು ಮೂವತ್ತಕ್ಕೆ ಊಟ ಮಾಡುವವರು ಇದ್ದಾರೆ. ಏಳು ಗಂಟೆಗೆ ಆಹಾರ ಸೇವಿಸುವುದರಿಂದ ಸಾಕಷ್ಟು ಅನುಕೂಲಗಳಿವೆ. ಆರೋಗ್ಯ ಕೂಡ ಕಾಪಾಡಿಕೊಳ್ಳಬಹುದು. ಭೋಜನದ ಸಮಯವು ಒಬ್ಬರ ಆರೋಗ್ಯ ಮತ್ತು ಒಟ್ಟಾರೆ ಫಿಟ್ನೆಸ್ನಲ್ಲಿ ಮಹತ್ವದ ಪಾತ್ರ ವಹಿಸುತ್ತದೆ. ಸೂರ್ಯಾಸ್ತದ ಅರ್ಧ ಗಂಟೆಯ ಒಳಗೆ ರಾತ್ರಿಯ ಭೋಜನವನ್ನು ಮಾಡುವುದರಿಂದ ಜೀವನದ ವಿವಿಧ ಅಂಶಗಳ ಮೇಲೆ ಆಳವಾದ ಪ್ರಭಾವ ಬೀರುತ್ತದೆ. ತಡವಾಗಿ ಭೋಜನ ಸೇವಿಸುವುದು ಹಲವಾರು ಸಮಸ್ಯೆಗಳಿಗೂ ಕಾರಣವಾಗಲಿದೆ. ಜರ್ನಲ್ ಆಫ್ ಐಕಲ್ ಎಂಡೋಕ್ರೈನಾಲಜಿ ಮತ್ತು ಮೆಟಾಬಾಲಿಸಂನಲ್ಲಿ ಪ್ರಕಟವಾದ ಎರಡು ಸಾವಿರದ ಇಪ್ಪತ್ತರ ಅಧ್ಯಯನವು ತಡವಾಗಿ ಊಟ ಮಾಡುವುದು ಅಪಾಯಕಾರಿ, ತೂಕ ಹೆಚ್ಚಾಗುವುದರೊಂದಿಗೆ ಮತ್ತು ಅಧಿಕ ರಕ್ತದ ಸಕ್ಕರೆಯೊಂದಿಗೆ ಬಳಲಬೇಕಾಗುತ್ತದೆ ಎಂದು ಹೇಳಿದೆ. ಅದೇನೇ ಇದ್ರೂ ತಡರಾತ್ರಿಯ ಆಹಾರ ಸೇವನೆಯು ಆರೋಗ್ಯಕ್ಕೆ ಅಪಾಯಕಾರಿ ಎಂದು ಅನೇಕ ತಜ್ಞರು ಎಚ್ಚರಿಸಿದ್ದಾರೆ. ಇಲ್ಲಿ ನಾವು ಐದು ಪ್ರಮುಖ ಆಯಾಮಗಳನ್ನು ಪಟ್ಟಿ ಮಾಡಿದ್ದೇವೆ. ಅದು ಆರೋಗ್ಯ ಪ್ರಯೋಜನಗಳಿಗಾಗಿ ರಾತ್ರಿ ಏಳು ಗಂಟೆಯ ಮೊದಲು ರಾತ್ರಿಯ ಊಟವನ್ನು ಸೇವಿಸಿದರೆ ಒಳ್ಳೆಯದು. ಸಂಜೆಯೊತ್ತಿಗೆ ಭೋಜನ ಮಾಡಿದರೆ ಮಲಗುವ ಮುನ್ನ ಸಾಕಷ್ಟು ಸಮಯ ಸಿಕ್ಕಂತಾಗುತ್ತದೆ. ರಾತ್ರಿಯಿಡೀ ಜೀರ್ಣಕಾರಿ ತೊಂದರೆಗಳ ಸಾಧ್ಯತೆ ಕಡಿಮೆ ಮಾಡುತ್ತದೆ. ಪ್ರತಿಯಾಗಿ ಉತ್ತಮ ನಿದ್ರೆಯ ಗುಣಮಟ್ಟವನ್ನು ಉತ್ತೇಜಿಸುತ್ತದೆ ಮತ್ತು ರಿಫ್ರೆಶ್ ಮತ್ತು ನವಯೌವನದ ಅನುಭವವೂ ಆಗುತ್ತದೆ. ಪಚನಕ್ರಿಯೆಯು ಉತ್ತಮವಾಗುತ್ತದೆ. ರೋಗಗಳಿಂದಲೂ ದೂರವಿರಬಹುದು.